ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು 1 kg ಚಿಕನ್ನಲ್ಲಿ ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ 2 ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿಲ್ಲ ನಾನು, ಹಾಗೂ 2 ಇಂಚಷ್ಟು ಶುಂಠಿ ಮತ್ತು 4ರಿಂದ 5 ಚಕ್ಕೆ ಹಾಗೂ 7ರಿಂದ 8 ಲವಂಗ ಮತ್ತು 10ರಿಂದ 12 ಕರಿಮೆಣಸು ತಗೊಂಡಿದ್ದೀನಿ. ಹಾಗೆ 2 ಹಿಡಿಯಷ್ಟು ಈರುಳ್ಳಿ ತಗೊಂಡಿದ್ದೀನಿ ದಪ್ಪದು, 1 ಹಿಡಿಯಷ್ಟು ಕೊತ್ತಂಬರಿ, 1 ಹಿಡಿಯಷ್ಟು ಪುದೀನ ಹಾಗೂ 10ರಿಂದ 12 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದರ ಜೊತೆಗೆ ನಾನು ಅರ್ಧ ಹಿಡಿ ತೆಂಗಿನಕಾಯಿ, ಜಾಸ್ತಿ ತಗೊಂಡಿಲ್ಲ, ಅರ್ಧ ಹಿಡಿಯಷ್ಟು ಅಷ್ಟೇ. ಅದಾದಮೇಲೆ 2 ಸ್ಪೂನು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ. ಅದರ ಜೊತೆಗೆ ನಾನು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡಲಿ ಅಂತ 1 ಸ್ಪೂನಷ್ಟು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ಬಾಣಲಿಗೆ ನಾನು 2 ಸ್ಪೂನು ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ಏನೇನಿತ್ತು ಈ ಚಕ್ಕೆ, ಲವಂಗ, ಮೆಣಸು ಹಾಗೂ ಶುಂಠಿ ಮತ್ತು ಬೆಳ್ಳುಳ್ಳಿನ ಇದರಲ್ಲೇ ನೀಟಾಗಿ ರೋಸ್ಟ್ ಮಾಡ್ತಾ ಬರ್ತಾಯಿದ್ದೀನಿ. ಇದಾದ ನಂತರ ನಾನು 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ, ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದೊಂದು ಟೈಮ್ ಹಸಿಮೆಣ್ಸಿನ್ಕಾಯಿ ಎಣ್ಣೆ ಹತ್ರ ಹಾಕಿದ ತಕ್ಷಣ ಅದೊಂಥರ ಸಿಡಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಮಂದ ಉರಿನಲ್ಲೇ ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇದಾದಮೇಲೆ 1 ಹಿಡಿ ಪುದೀನ ಸೊಪ್ಪು ಹಾಗೂ 1 ಹಿಡಿ ಕೊತ್ತಂಬರಿ ಎರಡನ್ನೂ ಹಾಕೋಣ ಇದಕ್ಕೇ. ಇದರಲ್ಲಿ ನೀರಿನಂಶ ಇರುತ್ತಲ್ಲ, ಸ್ವಲ್ಪ ಅದು ಹೋಗೋ ತನಕನೂ ಇದರಲ್ಲೇ ನೀಟಾಗಿ ಹುರಿತಾ ಬರೋಣ. ತೆಂಗಿನಕಾಯಿ ನಾನು ಇದಕ್ಕೆ ಹಾಕೋದಿಲ್ಲ. ಇನ್ನೇನೆಲ್ಲ ನೀಟಾಗಿ ರೋಸ್ಟ್ ಆಯ್ತಾ ಬಂತು. ಈಗೇನು ಮಾಡ್ತೀನಿ ಅಂದರೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಅರ್ಧ ಹಿಡಿ ತೆಂಗಿನಕಾಯಿ ತಗೊಂಡಿದ್ದೆ ಅಲ್ವಾ, ಅದು ಹಾಗೂ 2 ಸ್ಪೂನಷ್ಟು ಧನಿಯಾ ಪೌಡ್ರು ಇದನ್ನೆಲ್ಲ ಹಾಕಿ ಒಟ್ಟಿಗೆ ಸ್ವಲ್ಪ ನೀರು ಸೇರಿಸಿ ರುಬ್ಬಿಟ್ಕೋತೀನಿ. ಇನ್ನೇನಿದಾದ ನಂತರ ಒಂದು ಕುಕ್ಕರ್ಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ, ಈರುಳ್ಳಿ ಇತ್ತಲ್ವ ದೊಡ್ಡ ಸೈಜು 2 ಕಟ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ನೀಟಾಗಿ ಇದರಲ್ಲೇ ಫ್ರೈ ಮಾಡ್ತಾ ಬರಬೇಕು ಕಂದು ಬಣ್ಣ ಬರೋ ತನಕನೂ. ಇದ್ರ ಜೊತೆಗೆ ನಾನು ಸ್ವಲ್ಪ 1 ಸ್ಪೂನಷ್ಟು ಕಸ್ತೂರಿ ಮೇಥಿ ತಗೊಂಡಿದ್ದೆ ಅಲ್ವಾ, ಇದಕ್ಕೆ ಹಾಕಿ ರೋಸ್ಟ್ ಮಾಡ್ತಾ ಬರ್ತೀನಿ. ಇದಾದ ನಂತರ ತೊಳೆದಿಟ್ಕೊಂಡಿರೋ ಚಿಕನ್ ಇತ್ತಲ್ಲ 1 kg ಅಷ್ಟು, ನಾನು ತಗೊಂಡಿರೋದು ಚಿಕ್ಕ ಬಾಯ್ಲರು, ಇದಕ್ಕೆ ಹಾಕಿ ಇದ್ರ ಜೊತೆಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ 1/4 ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸಿ ಒಂದು 5ರಿಂದ ಒಂದು 7 ನಿಮಿಷದ ತನಕ ನಾನು ಅದರಲ್ಲಿ ಏನೇನು ನೀರಿನ ಅಂಶ ಇದೆ ಎಲ್ಲ ಹೋಗೋ ತನಕನೂ 2ರಿಂದ 3 ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡೋಣ. ಅದರಲ್ಲಿ ನೀರಿನ ಅಂಶ ಏನೇನಿತ್ತು ಎಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಹೋಗುತ್ತೆ. ಆಮೇಲಿಂದಲೇ ನಾವು ಮಸಾಲೆ ಸೇರಿಸ್ಕೋಬೇಕು.
ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ರುಬ್ಬಿರೋ ಅಂತಹ ಮಸಾಲೆ ಇತ್ತಲ್ಲ ಇದಕ್ಕೆ ಸೇರಿಸಿ ಒಂದು 3 ನಿಮಿಷ ಕಾಲ ಹಾಗೇ ಅದರಲ್ಲೇ ನೀಟಾಗಿ ಬೇಯಿಸಿನಿ. ಯಾಕಂದರೆ ಮಸಾಲೆ ಎಲ್ಲ ಇಡಬೇಕಲ್ಲ, ಡೈರೆಕ್ಟಾಗಿ ಮುಚ್ಚಳ ಮುಚ್ಚಿಬಿಟ್ರೆ ಆ ಮಸಾಲೆ ಹಿಡಿಯಲ್ಲ. ಹಾಗಾಗಿ ಒಂದು 2ರಿಂದ 3 ನಿಮಿಷ ಕಾಲ ಇದರಲ್ಲೇ ಸ್ವಲ್ಪ ಬೇಯಿಸಿ ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಹೊಡಿಸ್ತೀನಿ ಅಷ್ಟೇ. ಇನ್ನೇನು ಚಿಕನ್ ಚಾಪ್ಸ್ ಹೇಳ್ತೀವಲ್ಲ, ಇದು ರೆಡಿ ಆಯಿತು. ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಅಂದರೆ ಯಾರಿಗೆ ಈ ರೆಸಿಪಿ ಗೊತ್ತಿಲ್ಲ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. I hope ನಿಮ್ಮೆಲ್ರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching. Love you all.